ಆ್ಯಸ್ ಯೂಸ್ವಲ್ ಇವತ್ತೂ ಒಂದು ಗ್ಲಾಸ್ ಬಿಸಿನೀರಿಂದ ನನ್ನ ಡೇ ಸ್ಟಾರ್ಟ್ ಆಗತೈತಿ.
ಹಂಗೆ ತಡ ಮಾಡ್ದೆ ವಿಡಿಯೋನು ಶುರು ಮಾಡೋಣಂತ. ಬಡ ಬಡ ನೀರು ಕುಡಿದು ನಾಗಪ್ಪಗ ಹಾಲು ಎರ್ಯಾಕೆ ಹೋಗ್ಬೇಕು. ಹಾಗಾಗಿ ಸ್ವಲ್ಪ ಲಗುನ ರೆಡಿ ಆಗಬೇಕಾಗೈತಿ ಈಗ. ಜಳಕ ಎಲ್ಲ ಮಾಡಿ ದೇವ್ರ ಕೈ ಮುಗಿದು ದೇವ್ರ ಹತ್ರ ಪ್ರಾರ್ಥಿಸ್ಕೊಂಡು ಯಥಾ ಪ್ರಕಾರ ದಿನಾನ ಶುರು ಮಾಡಿದೆ. ಯಾಕೆ ಇವತ್ತು ಮುಂಜಾನೆನ ಭಾಳ ಹಸಿವಾದಂಗೆ ಅನ್ನಿಸ್ತು. ಹಾಗಾಗಿ ಸ್ವಲ್ಪ ಲಗುನ ಡ್ರೈ ಫ್ರೂಟ್ಸ್ ತೊಗೊಂಡ್ರೆ ಆಯ್ತು ಅಂಥೇಳಿ ಸ್ವಲ್ಪ ಡ್ರೈ ಫ್ರೂಟ್ ತಿಂದೆ. ಆಮೇಲೆ ಸ್ವಲ್ಪ ನೆನೆಸಿ ಬಾದಾಮಿನ ನೆನೆಸಿಟ್ಟಿರ್ತೇನೆ ರಾತ್ರಿ ಪೂರ್ತಿ, ಅದ್ರದ್ದು ಸಿಪ್ಪೆ ತೆಗೆದು ತಿಂದಿರ್ತೇನೆ. ಇವತ್ತು ಸ್ವಲ್ಪ ಲಘುನ ಇವನ್ನೆಲ್ಲ ತಿನ್ಬೇಕು ಅನ್ಸಕತ್ತೆ ಯಾಕೋ ಹಸಿವಾಗಿದ್ದಕ್ಕೆ. ಹಾಗಾಗಿ ಚೂರು ಲಘುನ ಡ್ರೈ ಫ್ರೂಟ್ಸ್ ತಿನ್ನತ್ತೀನಿ. ಸ್ವಲ್ಪ ಗ್ಯಾಪ್ ಆದಮೇಲೆ ಇವಾಗ ಒಂದು ಗ್ಲಾಸ್ ಹಾಲು ಕುಡಿಯತ್ತೀನಿ. ಡ್ರೈ ಫ್ರೂಟ್ಸ್ ತಿಂದ್ಮೇಲೆ ಸ್ವಲ್ಪ ಗ್ಯಾಪ್ ಮಾಡಿ ಹಾಲು ಕುಡ್ದಿರ್ತೀನಿ, ಇಲ್ಲ ಹಾಲು ಕುಡಿದ್ಮೇಲೆ ಸ್ವಲ್ಪ ಗ್ಯಾಪ್ ಮಾಡಿ ಡ್ರೈ ಫ್ರೂಟ್ಸ್ ತಿಂದಿರ್ತೀನಿ. ಇದು ನಮ್ಮ ನಾಗಪ್ಪಗೆ ಹಾಲು ಎರ್ಯಾಕ ಈಗ ಎಲ್ಲ ತಾಟ್ ರೆಡಿ ಐತಿ. ಅಂದ್ರೆ ಒಂಚೂರು ಹೂವು, ನೆನ್ಸಿದ ಕಡ್ಲೆ, ಆಮೇಲೆ ಎಣ್ಣೆ ಬತ್ತಿ, ಕೊಬ್ಬರಿ ಬೆಲ್ಲ, ಹಾಲು, ಊದಿನ ಕಡ್ಡಿ, ಕೊಕ್ಕ ಬತ್ತಿ, ಆಮೇಲೆ ಅರಿಶಿನ ಕುಂಕುಮ ಎಲ್ಲ ಇಟ್ಕೊಂಡು ಸಜ್ಜಾಗೈತಿ. ಆಮೇಲೆ ಈ ಕಡೆ ಎಡಿನೂ ರೆಡಿ ಆಗೈತಿ. ಇನ್ಯಾಕೆ ತಡ ಮಾಡೋದು, ಗುಡಿಗೆ ಹೋಗಿ ನಾಗಪ್ಪಗೆ ಹಾಲು ಎರೆದು ಬಂದ ಬಿಡೋಣಂತ. ನಾಗಪ್ಪನ ಕಟ್ಟೆ ಏನು ದೂರ ಇಲ್ರಿ, ನಮ್ಮ ಮನೆ ಇದ್ರಾಗೇನ, ಅಂದ್ರೆ ನಮ್ಮ ಮನೆ ಮುಂದೆನ ಒಂದು ಈಶ್ವರ ಗುಡಿ ಐತಿ. ಆ ಗುಡಿ ಒಳಗೆ ಏನೈತಿ ನಾಗಪ್ಪನ ಮೂರ್ತಿ ಐತಿ. ಹಾಗಾಗಿ ನಾವೀಗ ಅಲ್ಲಿಗೆ ಹೊಂಟೇವಿ. ಈಗೂ ನಾನು ಹಾಲು ಎರಿಯೋಂಗಿಲ್ಲ ಈ ನಾಗಪ್ಪಗೂ ಸಹ. ಅವ್ರ ಹಾಲು ಎರಿತಾರ, ನಾನು ಜಸ್ಟ್ ಅವ್ರ ಜೊತೆ ಹಂಗೆ ದರ್ಶನಕ್ಕೆ ಅಂತ ಹೇಳಿ ಬಂದೇನಿ. ಇದು ಈ ಗುಡಿ ಒಳಗಿರುವಂಥ ಬನ್ನಿ ಮಹಾಕಾಳಮ್ಮಂದು ಗಿಡ, ಅಂದ್ರೆ ಬನ್ನಿ ಗಿಡ. ಅದ್ರ ಬಾಜುಕನ ಒಂದು ನಾಗಪ್ಪನ ಕಲ್ಲನ್ನ ಪ್ರತಿಷ್ಠಾಪಿಸ್ಯಾರ. ಈಗ ಅದಕ್ಕೆ ಅಂಟಿ ಪೂಜೆ ನೆರವೇರ್ಸಾತಾರ. ನಮ್ಮ ತವ್ರ ಮನೆಯೊಳಗೆ ಹೆಂಗೆ ಮಾಡ್ತಿದ್ವಪ್ಪ ಅಂದ್ರೆ ಮನ್ಯಾಗನ ಒಂದು ನಾಗಪ್ಪನ ಪ್ರತಿಷ್ಠಾಪಿಸಿ ಮನೆ ಒಳಗನ ಎರಡು ದಿನಾನು ಮನೆ ಒಳಗನ ಹಾಲು ಎರಿತಿದ್ವಿ. ಆದ್ರೆ ಇಲ್ಲಿ ಒಂದಿನ ಒಳಗೆ ಒಂದಿನ ಹೊರಗೆ ಅಂಥೇಳಿ ಮಾಡ್ತಾರೆ. ಅಲ್ಲಿನೂ ಅದೇ ಥರ ಪದ್ಧತಿ ಐತಿ ಖರೆ, ಆದ್ರೆ ನಮ್ಮ ಮನೆಯೊಳಗೆ ಮಾತ್ರ ಎರಡು ದಿನಾನು ಮನೆ ಒಳಗನ ಹಾಲು ಎರಿತಿದ್ರು. ಇಲ್ಲಿ ಈಗ ಇಲ್ಲಿ ಹೊರಗೆ ಬಂದೇವಿ ಖರೆ, ಆದ್ರೆ ಇಲ್ಲಿನೂ ನಾ ಹಾಲು ಎರಿಯೋಂಗಿಲ್ಲ. ಹಾಗಾಗಿ ಅವ್ರು ಏನೇನು ಮಾಡಾತ್ತಾರ ಅಂತೆಲ್ಲ ನೋಡ್ಕೊಂಡು ಅವ್ರಿಗೆ ಹೇಳ್ಕೊಡತ್ತಿದ್ದೆ, ಅಲ್ಲ ನೋಡ್ಕೊಂಡು ನಿಂತಿದ್ದೆ. ನಮ್ಮ ಮನೆ ಸುತ್ತಮುತ್ತಲು ಎಲ್ಲ ಭಾಳ ಮಂದಿ ಹಿಂದಿನ ದಿನಾನ ನಾಗಪ್ಪಗೆ ಹಾಲು ಎರ್ದಿದ್ರು, ಅಂದ್ರೆ ಇಲ್ಲಿ ಹೊರಗಿನ ನಾಗಪ್ಪಗೆ ಹಾಲು ಎರ್ದಿದ್ರು. ಹಾಗಾಗಿ ಇವತ್ತು ನಾವು ಹೋದಾಗ ಅಷ್ಟೇನು ಗದ್ದಲ ಇರಲಿಲ್ಲ. ಪಾಳೆ ಇಲ್ಲಾಂದ್ರೆ ನಿನ್ನೆ ದಿನ ಆಗಿದ್ರೆ ಪಾಳೆ ಹಚ್ಚಿ ಗುದ್ದಾಡಿ ಮಾಡಬೇಕಿತ್ತು. ಇವತ್ತು ನಾವು ಹೋದ ತಕ್ಷಣ ನಮ್ಗೆ ಏನು ನಾಗಪ್ಪ ದರ್ಶನ ಕೊಟ್ಟ, ಆರಾಮಾಗಿ ಯಾವ್ದು ಅವಸರ ಗಿವಸರ ಏನು ಇಲ್ದನ ನಿಧಾನಕ್ಕೆ ಪೂಜೆ ಮಾಡಾಕತ್ತೇವಿ. ನಾವೆಲ್ಲ ಸಣ್ಣರಿದ್ದಾಗ ನಾಗರ ಪಂಚಮಿ ಬಂತು ಅಂತಂದ್ರೆ ಸಾಕು, ಬೋಲ್ ಬಗ್ರಿ ಮಾಡೋದು, ಆ ಕೊಬ್ಬರಿನೆಲ್ಲ ತೆಗೆದಿಡೋದು, ಆಮೇಲೆ ಜೋಕಾಲಿ ಆಡೋದು, ಒಂಥರ ಭಾಳ ಮಜವಾಗಿರ್ತಿತ್ತು. ಆದ್ರೆ ಈಗೆಲ್ಲ ಹಾಗಲ್ಲ. ಮುಂಜಾನೆ ಎದ್ದು ಎಲ್ಲ ಎಡಿಗೆ ರೆಡಿ ಮಾಡ, ಅಡ್ಗೆ ಮಾಡ, ಮನೆ ಕೆಲಸ, ಪೂಜೆ ಇದು ಆಕೇತಿ. ನಾನು ಬಿಡ್ರಿ, ನಾನು ಈ ಸಲ ಯಾವುದೂ ಅಷ್ಟು ಕೆಲಸ ಮಾಡಿಲ್ಲ. ಆದರೂ ಈ ಕಡೆನೇ ಒಲವು ಜಾಸ್ತಿ ಆಗಿಬಿಡುತ್ತೆ, ಆಟ ಆಡಬೇಕು ಮಾಡಬೇಕು ಅನ್ನೋದು ಇರಂಗಿಲ್ಲ. ಆಮೇಲೆ ಪೂಜೆ ಆದಮೇಲೆ ನಾಗಪ್ಪಂದು ಆಶೀರ್ವಾದ ಮಾಡಿ ನಮ್ಗೆಲ್ಲರ್ಗೂ ಐದೆಳೆ ದಾರ ಕೊಡ್ತಿದ್ರು. ಅದನ್ನು ಹಾಕೊಂಡು ಬಿಟ್ಟಿವಿ ಅಂದರೆ ಎಲ್ಲರಿಗೂ ಗೊತ್ತಾಕೈತೆ, ನಾಗಪ್ಪಂದು ಪೂಜೆ ಆಗೈತೆ ಬಾ ಇವ್ರ ಮನ್ಯಾಗ, ಹಾಲು ಎರ್ದಾರ ಆಗಲ್ಗೆ ಅಂತ ಹೇಳಂದು. ಅವಾಗೆಲ್ಲ ನಮ್ಮ ಮನೆ ನಾಗಪ್ಪಗೆ ಅಷ್ಟೇ ಅಲ್ದನ ಮಂದಿ ಮನೆ ನಾಗಪ್ಪಗೂ ಹೋಗಿ ಹಾಲು ಎರೆದು ಬರ್ತಿದ್ವಿ. ಅದೊಂಥರ ಭಾರಿ ಮಜಾ ಇರ್ತಿತ್ತು.
ತಗೋಬೇಕು. ತಾಳಿ ಚೈನ್ ಎಲ್ಲ ತೆಗೆದಿಟ್ಕೊ.
ಈಗಿನ ಹುಡುಗರಿಗೆಲ್ಲ ನಾಗರ ಪಂಚಮಿ ಅಂದ್ರೆ ಭಾಳ ಅಂದ್ರೆ ಒಂದಿನದ ರಜೆ, ಆಮೇಲೆ ವೆರೈಟಿ ವೆರೈಟಿ ಉಂಡೆ ತಿನ್ಬೋದು ಅಷ್ಟೇ ಗೊತ್ತಿರೋದು. ನಾವು ಸಣ್ಣವರಿದ್ದಾಗೆಲ್ಲ ಭಾರಿ ಇರ್ತಿತ್ತು. ಆದರೂ ಹಳ್ಳಿ ಕಡೆ ಒಂಥರ ಎಲ್ಲ ಹಬ್ಬಗಳು ಒಂದು ರೇಂಜಿಗೆ ಓಕೆ ಇರ್ತಾವೆ. ಈ ಸಿಟಿ ಕಡೆ ಅಂದ್ರೆ ಅವ್ರವ್ರ ಫ್ಯಾಮಿಲಿ ಪೂರ್ತಿ ಕಷ್ಟ ಮಾಡ್ಕೊಂಡು ಅಷ್ಟಕ್ಕಷ್ಟೇ ಇದ್ಬಿಡ್ತಾರೆ. ಇದು ಹಳ್ಳಿನೇ ಐತಿ ಗದಗ ಬೆಟಗೇರಿ ಅಂತಂದ್ರೆ, ಆದರೂ ಇಲ್ಲಿ ಜನ ತಮ್ಮಷ್ಟಕ್ಕೆ ತಾವು ಇರೋದೇ ಜಾಸ್ತಿ. ನಾವೆಲ್ಲ ಇತ್ತಿತ್ಲಾಗ ಹಂಗೆ ಆಗಾಕತ್ತೇವಿ ಸ್ವಲ್ಪ. ಇರಲಿ, ಅದೆಲ್ಲ ಅವ್ರವ್ರ ಅನುಕೂಲ. ಇಲ್ಲಿ ಆಂಟಿ ನಿನ್ನೆ ಏನು ಮಮ್ಮಿ ಹಾಲು ಎರೆದ್ರಲ್ಲ, ಅದ ಪ್ರಕಾರವಾಗಿ 5 ಸರ ತೆಂಗಿನ ಹಾಲು ಆಮೇಲೆ ಆಕಳ ಹಾಲನ್ನು ಹಾಕ್ಕೊಂಡು ಎಲ್ಲರಿಗೂ ನೆನೆಸ್ಕೊಂಡು ದೇವ್ರ ಪಾಲು ದೇವ್ರ ಪಾಲು ಅಂಥೇಳಿ ಎಲ್ಲರನ್ನೂ ನೆನೆಸ್ಕೊಂಡು ಆಮೇಲೆ ನಾಗಪ್ಪಗೆ ಬಟ್ಲದೊಳಗಿನ ಹಾಲು ಹಾಕಿ ಅಭಿಷೇಕ ಮಾಡಾಕತ್ತಾರ, ಹಾಲು ಎರ್ಯಾಕತ್ತಾರ. ನಿನ್ನೆ ಮನೆಯೊಳಗೆ ಎಲ್ಲ ಜೋರು ಜೋರಾಗ ಹೇಳ್ಕೊಂಡು ಮಾಡಾತಿತ್ತು. ಆದರೆ ಇವ್ರು ಇಲ್ಲೇ ಹೊರಗೆ ಗುಡಿ ಎಲ್ಲ ಅದಕ್ಕೆ ಮಂದೆಲ್ಲ ನೋಡ್ತಾರೆ ಅಂತ ಹೇಳಂದು ಎಲ್ಲ ಹಗುರ್ಕ ಹಗುರ್ಕ ಹೇಳಾತಿದ್ರು. ಹಾಗಾಗಿ ಯಾವುದು ಕರೆಕ್ಟಾಗಿ ಕೇಳಿಸ್ಲಿಲ್ಲ ಅವ್ರು ಹೇಳಿದ್ದು. ಈಗ ನಾಗಪ್ಪನ ಪೂಜೆ ಎಲ್ಲ ಮುಗೀತು. ಅವ್ನ ಎಡೆ ಹಿಡಿದು ನಾಗಪ್ಪನ ಪೂಜೆನ ಮುಗಿಸಿದ್ವಿ. ನಾಗಪ್ಪನ ಪೂಜೆ ಮಾಡಿದ್ದಾತು. ಈಗ ಕಾಶಿ ವಿಶ್ವನಾಥನ ದರ್ಶನ ಪಡ್ಕೊಂಡು ಮನೆಗೆ ಹೋಗೋಣಂತ ಬರ್ರಿ.
ಎಲ್ಲರಿಗೂ ನಾಗರಪಂಚಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ನಿನ್ನೆ ಕೆಲವೊಬ್ಬರು ಹೊರಗಡೆ ಕಲ್ನಾಗರಿಗೆ ಹಾಲು ಎರ್ತಿದ್ರು, ಇನ್ನು ಕೆಲವೊಬ್ಬರು ಮನೆ ಒಳಗೆ ನಾನು ತೋರಿಸಿದ್ನಲ್ಲ ಆ ರೀತಿಯಾಗಿ ಮಣ್ಣಿನ ನಾಗರಿಗೆ ಹಾಲು ಎರ್ತಿದ್ರು. ನಾವು ನಿನ್ನೆ ಮನೆ ಒಳಗೆ ಹಾಕಿದ್ವಿ, ಇವತ್ತು ಕಲ್ನಾಗರಿಗೆ ಹೋಗಿ ಹಾಕಿ ಬಂದೀವಿ. ಟೈಮ್ ಆಯ್ತು, ಇನ್ನೂ ಟಿಫಿನ್ ಆಗಿಲ್ಲ. ಟಿಫಿನ್ ಮಾಡ್ಕೊಂಡು ಬಂದು ವಿಡಿಯೋನ ಕಂಟಿನ್ಯೂ ಮಾಡ್ತೇನಂತ.
ಹಬ್ಬದ ಕೆಲಸ ಅಂದ್ರೆ ಸುಮ್ಮನೆ ಇರಂಗಿಲ್ಲ, ಮತ್ತು ಅದೊಂದು ಇದೊಂದು ಅಂತ ಹೇಳಂದು ಅಲ್ದ ಹುಡುಗರು ಬೇರೆ ಮನ್ಯಾಗಿದ್ರು, ಹಾಗಾಗಿ ಟೈಮ್ ಸರ್ದಿದ್ದ ಗೊತ್ತಾಗಲಿಲ್ಲ. ಆಮೇಲೆ ಗ್ಯಾಪ್ ಒಳಗೆ ಯಾವುದೇ ವಿಡಿಯೋನೂ ತೊಗೊಳಕ್ಕಾಗಲಿಲ್ಲ ನಂಗೆ ಕರೆಕ್ಟಾಗಿ. ಅಲ್ದನ ಈ ಟೈಮ್ ಒಳಗೆ ಸ್ವಲ್ಪ ಜಾಸ್ತಿನೂ ಬೇಸರ ಆಕ್ಕಿರ್ತೈತಿ. ಇದ್ರೊಳಗೆ ಟೈಮ್ ಟೈಮಿಗೆ ಊಟ ನಿದ್ದೆ ಎಲ್ಲ ಕರೆಕ್ಟಾಗಿ ಆಗಬೇಕು, ಟ್ಯಾಬ್ಲೆಟ್ಸ್ ಇರ್ತಾವೆ. ಹಾಗಾಗಿ ಆಮೇಲೆ ಟ್ಯಾಬ್ಲೆಟ್ ಅದು ತೊಗೊಂಡ್ಮೇಲೆ ಸ್ವಲ್ಪ ರೆಸ್ಟ್ ಬೇಕಾ ಅನ್ನಿಸ್ತೈತಿ. ಮಧ್ಯಾಹ್ನ ಚೂರು ಮಲ್ಗಿ ಎದ್ದೆ ಅಂತಂದ್ರೆ ಆಯ್ತಪ್ಪ, ದಿನಾನ ಮುಗಿದು ಬಿಡುತ್ತೆ, ಟೈಮ ಸಾಲ್ದಂಗೆ ಆಗುತ್ತೆ. ಅಲ್ದನ ಒಂಚೂರು ಈವ್ನಿಂಗ್ ಟೈಮ ಎಡಿಟಿಂಗ್ ಅತಿ ಕುಂತಿರ್ತೇನೆ, ಆ ಎಡಿಟಿಂಗಿಗೂ ಒಂಚೂರು ಟೈಮ್ ಹೋಗ್ಬಿಡುತ್ತೆ. ಹಾಗಾಗಿ ಕೆಲವೊಂದಿಷ್ಟು ಶಾರ್ಟ್ಸ್ ಅತಿ ತೊಗೊಳಕ್ಕೆ ಅನುಕೂಲನ ಆಗಂಗಿಲ್ಲ. ಅದು ಅಲ್ದನ ಈ ಡೈಲಿ ವ್ಲಾಗ್ಸ್ ಮಾಡಾತಿದ್ದೆ ನಾನು, ಇದು ಸ್ಟಾರ್ಟಿಂಗಲ್ಲ, ನನಗೆ ಕರೆಕ್ಟಾಗಿ ಗೊತ್ತಾಗತ್ತಿಲ್ಲ ಯಾವ ಮೂಮೆಂಟ್ ಒಳಗೆ ಶಾರ್ಟ್ಸ್ ತೊಗೋಬೇಕು, ಹೆಂಗೆ ಮ್ಯಾನೇಜ್ ಮಾಡೋಕೆ ಸ್ವಲ್ಪ ಕಷ್ಟ ಅನ್ಸಾತೈತಿ. ಆದರೂ ಪರವಾಗಿಲ್ಲ, ನೆಕ್ಸ್ಟ್ ಇನ್ನು ಬರ್ಬರ್ತಾ ಬರ್ಬರ್ತಾ ಇಂಪ್ರೂವ್ ಮಾಡ್ಕೊಂಡು ಹೋಗ್ತೀನಂತ. ಅಲ್ಲಿವರೆಗೂ ನಿಮ್ಮ ಸಪೋರ್ಟು ನಂಗೆ ಭಾಳ ಇಂಪಾರ್ಟೆಂಟ್ ಆಕೈತಿ. ಇವತ್ತು ಶುಕ್ರವಾರ, ಹಾಗಾಗಿ ನಮ್ಮ ಮನೆ ಮ್ಯಾಲಿನವರು ಶುಕ್ರಗೌರಿ ಪೂಜೆಗೆ ಅರ್ಶಿನ ಕುಂಕುಮ ಕರೆದಿದ್ರು. ಅವರ ಶುಕ್ರಗೌರಿ ಈ ಥರ ರೆಡಿ ಅದಾಳ. ಅವ್ರ ಮನೆಗೆ ಹೋಗಿ ಅವ್ರ ಕಡೆಯಿಂದ ಉಡಿ ತುಂಬಿಸ್ಕೊಂಡು, ಅಂದ್ರೆ ಅರ್ಶಿನ ಕುಂಕುಮ ತಗೊಂಡು ಬರಾಕಂತ ಹೋಗಿದ್ವಿ. ಈ ರೀತಿಯಾಗಿ ನಂದು ಇವತ್ತಿನ ದಿನ ಎಲ್ಲ ಮುಕ್ತಾಯ ಆಯ್ತು. ಮತ್ತು ಮುಂದಿನ ವಿಡಿಯೋ ಒಳಗೆ ಸಿಗೋಣಂತ. ಅಲ್ಲಿವರೆಗೂ ನಂಗೆ ಹಿಂಗೆ ಸಪೋರ್ಟ್ ಮಾಡ್ತೀರಿ. ಲಘು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಾಕತ್ತೇನಿ. ಮತ್ತು ನಾಳೆ ವಿಡಿಯೋ ಒಳಗೆ ಸಿಗ್ತೀನಂತ. ಅಲ್ಲಿವರೆಗೂ ಟೇಕ್ ಕೇರ್.